ಕೊನೆ ಕ್ಷಣದ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯ ಗಣಿತ ವಿಷಯದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳೋದು ಹೇಗೆ ಅನ್ನುವಂಥ ವಿಷಯವನ್ನು ಭಾಳಷ್ಟು ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಆ, ವಾರ್ಷಿಕ ಪರೀಕ್ಷೆ ಗಣಿತದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳೋದು ಹೇಗೆ, ಯಾವ ಹತ್ತು ಅಂಶಗಳು ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಳೋಕೆ ಕಾರಣ ಆಗ್ತಾವೆ ಅನ್ನೋಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಒಂದು ಬ್ಯೂಟಿಫುಲ್ ಕೊಟೇಶನ್ ಐತಿ, ಬ್ರೂಸ್ಲಿ ಅವ್ರು ಹೇಳಿದಂಥ ಒಂದು ಮಾತು. ಬ್ರೂಸ್ಲಿ ಅಂದ್ರೆ ಈ ಜಗತ್ತು ಕಂಡಂಥ ಪ್ರಖ್ಯಾತ ಕರಾಟೆ ಪಟು. ಅವರು ಏನು ಹೇಳ್ತಾರಂದ್ರ, "I fear not the man who has practicing ten thousand kicks once, but I fear the man who has practiced one kick ten thousand times." ಅಂದ್ರೆ ನಾನು ಎಂಥ ವ್ಯಕ್ತಿಗೆ ಹೆದರೋದಿಲ್ಲ ಅಂದ್ರೆ, ಹತ್ತು ಸಾವಿರ ವಿಧದ ಕಿಕ್ಗಳನ್ನು ಒಮ್ಮೆಗೆ ಪ್ರಾಕ್ಟೀಸ್ ಮಾಡೋರಿಗೆ ನಾವು ಒಟ್ಟ ಹೆದರೋದಿಲ್ಲ. ಬಟ್ ಒಂದೇ ಕಿಕ್ಕನ್ನು ನಾ ಯಾರಿಗೆ ಹೆದರ್ತೇನೆ ಅಂದ್ರೆ, ಒಂದೇ ಕಿಕ್ಕನ್ನು ಹತ್ತು ಸಾವಿರ ಬಾರಿ ಯಾರು ಪ್ರಾಕ್ಟೀಸ್ ಮಾಡ್ತಾರ ಅಂಥವ್ರಿಗೆ ನಾನು ಹೆದರ್ತೇನೆ ಅಂತೇಳಿ ಬ್ರೂಸ್ಲಿ ಅವರು ಹೇಳಿದ್ದಾರೆ. ಅಂದ್ರೆ ಪ್ರಾಕ್ಟೀಸಿನ ಮಹತ್ವ ಏನನ್ನೋದು ಈ ಒಂದು ಮಾತು ತಿಳಿಸ್ಕೊಡ್ತದೆ. ಮ್ಯಾಥಮೆಟಿಕ್ಸ್ ಒಳಗೆ ಪ್ರಾಕ್ಟೀಸ್ ಅನ್ನೋದು ತುಂಬ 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 ಪ್ರಮುಖ ಪಾತ್ರ ವಹಿಸ್ತೈತಿ. ನೀವು ಇಂಟೆಲಿಜೆಂಟ್ ಕ್ವಶನ್ ಜಾಸ್ತಿ ಇರಲಿ, ಸ್ಲೋ ಲರ್ನರ್ ಇರಲಿ, ಎವರೇಜ್ ಇರಲಿ, ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಯಾರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ ಅವ್ರು ಹೈಯೆಸ್ಟ್ ಅಂಕ ತೆಗೆದುಕೊಳ್ಳೋಕೆ ಸಾಧ್ಯತೆ ಐತಿ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನಾವು ವಾರ್ಷಿಕ ಪರೀಕ್ಷೆಯಲ್ಲಿ ಗ್ಯಾರಂಟಿ ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೇಕಾದ್ರೆ ಏನೆಲ್ಲ ಹತ್ತು ಅಂಶಗಳು ನಾವು ಫಾಲೋ ಮಾಡ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್, ಗಣಿತದ ಮೂಲ ಪರಿಕಲ್ಪನೆಗಳನ್ನ ಸಂಪೂರ್ಣ ಅರ್ಥೈಸಿಕೊಳ್ಳೋದು. ಈಗ ಉದಾಹರಣೆಗೆ ದಶಮಾಂಶ ಸಂಖ್ಯೆ ಇರ್ತೈತಿ. ದಶಮಾಂಶ ಸಂಖ್ಯೆಗಳನ್ನ ಕಡ್ತಾ ಹೊಡಿಬೇಕಾದ್ರೆ ದಶಮಾಂಶದ ಭಿನ್ನರಾಶಿ ಕನ್ವರ್ಟ್ ಮಾಡೋದು. ಈ ಸಮಾಂತರ ಶ್ರೇಣಿಯೊಳಗ ಅಂಥದ್ದೊಂದು ಲೆಕ್ಕ ಬಂದಿದೆ. ಸುಮಾರು ಸಂದರ್ಭಗಳಲ್ಲಿ ಬರ್ತಾವ ಆ ಥರ. ದಶಮಾಂಶದ ಭಿನ್ನರಾಶಿ ಕನ್ವರ್ಟ್ ಮಾಡೋದು, ದಶಮಾಂಶಗಳ ಗುಣಾಕಾರ. ಸಮ್ಟೈಮ್ಸ್ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಪಾಠದಲ್ಲಿ square root of six point two five ಅಂತ ಬರುತ್ತೆ. ಅದರ ಸ್ಕ್ವೇರ್ ರೂಟ್ ಅಂದ್ರೆ ದಶಮಾಂಶ ಸಂಖ್ಯೆಗಳ ವರ್ಗಮೂಲ ಕಂಡುಹಿಡಿಯೋದು ಹೇಗೆ, ಈ ಎಲ್ಲ ಅಂಶಗಳ ಬಗ್ಗೆ, ಘಾತಾಂಕ ನಿಯಮ ಆಗಿರ್ಬೋದು, ಪ್ರತಿಯೊಂದರ ಬಗ್ಗೆನೂ ಕೂಡ ನಿತ್ಯ ಸಮೀಕರಣಗಳು, ಇವೆಲ್ಲದರ ಬಗ್ಗೆ ಜ್ಞಾನ ಹೊಂದಿದಾಗ ನಾವು ಔಟ್ ಆಫ್ ಔಟ್ ಮಾಡೋದಕ್ಕೆ ಸಾಧ್ಯತೆ ಐತೆ. ನಿಮ್ಗೆ ಯಾವ್ದಾರ ಡೌಟ್ ಇದ್ರೆ ಈಗಲೇ ಕೇಳಿ ತಿಳ್ಕೊರಿ. ದಶಮಾಂಶ ಸಂಖ್ಯೆಗಳ ಗುಣಾಕಾರ ಆಗಿರ್ಬೋದು, ಭಾಗಾಕಾರ ಆಗಿರ್ಬೋದು, ಯಾವ್ದ್ಯಾವ ಎಸ್ ಎಲ್ ಸಿ ಗಣಿತ ಪರೀಕ್ಷೆಯಲ್ಲಿ ನೀವು ಮ್ಯಾಥಮೆಟಿಕ್ಸ್ ಲೆಕ್ಕ ಮಾಡೋದಕ್ಕೆ ಬೇಸಿಕ್ ಅವಶ್ಯಕತೆ ಐತಿ, ಎಲ್ಲವನ್ನು ಕೂಡ ನೀವು ನೋಡ್ಕೋಬೇಕು. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದ್ರ, ನಾವು ಉತ್ತರ ಪತ್ರಿಕೆಗಳನ್ನ ಚೆಕ್ ಮಾಡಕ್ ಹೋಗಿದ್ವಿ. ಅಲ್ಲಿ ಗಮನಿಸಿದಂಥ ಅಂಶ ಏನಂದ್ರ, ಆ, ಬಹಳಷ್ಟು ವಿದ್ಯಾರ್ಥಿಗಳು, ತುಂಬಾ ಜಾಣ ವಿದ್ಯಾರ್ಥಿಗಳು, ಎಂಬತ್ತಕ್ಕೆ ಎಂಬತ್ತು ತೆಗೆದುಕೊಳ್ಳುವಂಥ ಸಾಮರ್ಥ್ಯ ಇರುವಂಥ ವಿದ್ಯಾರ್ಥಿಗಳು ಬಹಳಷ್ಟು ಡಿಫಿಕಲ್ಟಿ ಇರೋ ಸಮಸ್ಯೆನ ತುಂಬಾ ಚೆನ್ನಾಗಿ ಬಿಡಿಸಿ ನಾಲ್ಕಕ್ಕೆ ನಾಲ್ಕು, ಐದಕ್ಕೆ ಐದು ಅಂಕ ತಗೋತಾರೆ. ಬಟ್ ಒಂದ್ ಅಂಕದ ಸಮಸ್ಯೆ ಒಂದು ಎರಡು ತಪ್ಪು ಬರೆದಿರ್ತಾರೆ. ಹಾಗಾಗಿ ಎಪ್ಪತ್ತೆಂಟಾಗಿರ್ತದೆ, ಎಂಬತ್ತಕ್ಕೆ ಎಪ್ಪತ್ತೆಂಟಾಗಿರ್ತೈತಿ. ಅದಕ್ಕೆ ಅವರು ಸ ಭಾಳ ಈಸಿ ಐತಿ ಅಂತೇಳಿ ಆಲಕ್ಸ್ ಮಾಡಿರ್ತಾರೆ, ಅಥವಾ ತುಂಬಾ ಸುಲಭದ ಸಮಸ್ಯೆನ ಗೊಂದಲ ಮಾಡ್ಕೊಂಡಿರ್ತಾರೆ. ಇವೆಲ್ಲ ಆಗ್ಬಾರ್ದಂದ್ರೆ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಟೆಕ್ಸ್ಟ್ ಬುಕ್ನಾಗಿರುವ ಪ್ರತಿ ಅಧ್ಯಾಯವಾರು ಏನು ಡೆಫಿನೇಷನ್ಸ್ ಇದಾವೆ. ಈಗ ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್ ಅಂದ್ರೆ ಅಂಕಗಣಿತ ಮೂಲ ಪ್ರಮೇಯ ಅಂದ್ರೆ ಏನು, ಕಂಪೋಸಿಟ್ ನಂಬರ್ ಸಂಯುಕ್ತ ಸಂಖ್ಯೆ ಅಂದ್ರೆ ಏನು, ಪ್ರೈಮ್ ನಂಬರ್ ಏನ್ ಅಂದ್ರೆ ಏನು, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಎಷ್ಟಿರ್ತದೆ, ಎಚ್ ಸಿ ಎಫ್ ಎಷ್ಟಾಗುತ್ತೆ, ಈ ಥರ ಹಲವಾರು ಸಂಗತಿಗಳು ಬರ್ತಾವೆ. ಎಲ್ಲ ಡೆಫಿನೇಷನ್ಸ್, ಎಲ್ಲ ಸೂತ್ರಗಳು, ಎಲ್ಲ ಈ ಹದಿನಾಲ್ಕು ಅಧ್ಯಾಯಕ್ಕೆ ಸಂಬಂಧಪಟ್ಟದ್ದು ಎಲ್ಲ ಡೆಫಿನೇಷನ್ಸ್, ಎಲ್ಲ ಸೂತ್ರ ಒಂದು ಕಡೆ ಪಟ್ಟಿ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ಅದು ಸೆಕೆಂಡ್ ಪಾಯಿಂಟ್. ಇನ್ನು ಥರ್ಡ್ ಪಾಯಿಂಟ್ ಏನಂದ್ರೆ ಪ್ರತಿ ಸಮಸ್ಯೆ ಪ್ರತಿ ಸ್ಟೆಪ್ ತುಂಬಾ ಚೆನ್ನಾಗಿ ಅರ್ಥೈಸಿಕೊಳ್ಳಿ. ಈಗ ತ್ರಿಕೋನಮಿತಿ ಪ್ರಸ್ತಾವನೆ ಘಟಕದೊಳಗೆ ಎಂದು ಸಾಧಿಸಿ ಅನ್ನುವಂಥ ಸಮಸ್ಯೆ ಅದಲ್ಲ, ಅಲ್ಲಿ ಒಂದು ಹತ್ತು ಸ್ಟೆಪ್ಪಿನ ಒಂದು ಸಮಸ್ಯೆ ಐತಂದ್ರೆ ಒಂದು ಆರು ಸ್ಟೆಪ್ಸ್ ತುಂಬಾ ಚೆನ್ನಾಗಿ ಅರ್ಥ ಆಗಿರ್ತೈತೆ ನಿಮಗೆ. ಏಳು ಮತ್ತು ಎಂಟನೇ ಸ್ಟೆಪ್ಸ್ ಹೆಂಗ್ ಬಂತ ಅನ್ನೋದು ಗೊತ್ತಾಗಿಲ್ಲ, ಅದಕ್ಕೆ ನೀವು ಭಯಪಟ್ಟು ಮಾಡಿಬಿಡ್ತೀರಿ. ಆ ಥರ ಮಾಡೋದ್ರಿಂದ ಅದೇ ಲೆಕ್ಕ ಕೊಟ್ಟರೆ ನಿಮ್ಗೆ ವರ್ಕೌಟ್ ಆಗುತ್ತೆ, ಬಟ್ ಬೇರೆ ಸಮಸ್ಯೆ ಕೊಟ್ಟಾಗ ನಿಮಗೆ ತೊಂದರೆ ಆಗುತ್ತೆ. ಅದಕ್ಕೆ ಯಾವುದೇ ಸಮಸ್ಯೆನೂ ಕೂಡ ಕಂಠಪಾಠ ಮಾಡಕ್ಕೆ ಹೋಗ್ಬೇಡ್ರಿ. ಪ್ರತಿ ಸಮಸ್ಯೆ ಪ್ರತಿ ಸ್ಟೆಪ್ ಅರ್ಥ ಮಾಡ್ಕೊಡ್ರಿ. ಯಾಕೆ ಇದು ಹೆಂಗೆ ಬಂತು, ಯಾವ ಕಾರಣಕ್ಕೆ ಬಂತು. ಈಗ ತ್ರಿಕೋನ ಪ್ರಸ್ತಾವನೆ ಒಳಗೆ A cube minus B cube ಸೂತ್ರ ಬಳಸಿ, ಅಂದ್ರೆ A minus B into A A square plus A B plus B square, ಈ ಸೂತ್ರ ಬಳಸ್ಕೊಂಡು ಕೂಡ ಬರೆಯಿರ್ತಾವೆ. ಈ ಥರ ಒಂದು ಬೇಸಿಕ್ ಆಧಾರ ಮೇಲೆ ಆ ಸ್ಟೆಪ್ಪನ್ನು ಬರೆದಿರ್ತಾರೆ. ಅದಕ್ಕೆ ಯಾವುದೇ ಲೆಕ್ಕದ ಯಾವುದೇ ಸ್ಟೆಪ್ ಅರ್ಥ ಇಲ್ಲ ಅಂದ್ರೂ ಕೂಡ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಬಿಡಿಸ್ರಿ. ಇದು ಎಸ್ ಇನ್ ಫೋರ್ತ್ ಪಾಯಿಂಟ್ ಏನಂದ್ರೆ ಗಣಿತವನ್ನ ತುಂಬಾ ಚೆನ್ನಾಗಿ ಕಲಿಯುವಂಥ ವಿಧಾನ ಏನಂದ್ರೆ ಗಣಿತವನ್ನು ಬೇರೆ ಕಲಿಸೋದು. ಯಾವುದೇ ಒಂದು ಸಮಸ್ಯೆಯನ್ನ ಇನ್ನೊಬ್ಬರಿಗೆ ಹೇಳ್ಬೇಕಂತೇಳಿ ಡಿಸೈಡ್ ಮಾಡಿದಾಗ ತುಂಬಾ ಡೌಟ್ಸ್ಗಳು ಕ್ರಿಯೇಟ್ ಆಗ್ತವೆ. ಈಗ ಉದಾಹರಣೆಗೆ ತ್ರಿಕೋನಮಿತಿ ಅನ್ವಯಗಳ ಪಾಠದ್ದು ಒಂದು ಕಟ್ಟಡದ ಮೇಲೆ ನಿಂತ್ಕೊಂಡು ಗೋಪುರದ ತುದಿ ನೋಡಿದಾಗ ಉಂಟಾಗುವ ಉನ್ನತ ಕೋನ ಅರವತ್ತು ಡಿಗ್ರಿ, ಅದೇ ಕಟ್ಟಡದ ಮೇಲೆ ನಿಂತ್ಕೊಂಡು ಗೋಪುರದ ಪಾದವನ್ನು ನೋಡಿದಾಗ ಉಂಟಾಗುವ ಅವನತ ಕೋನ ಅರವತ್ತು ಡಿಗ್ರಿ ಆದರೆ ಕಟ್ಟಡದ ಎತ್ತರ ಎಷ್ಟಾದ್ರೆ ಗೋಪುರದ ಎತ್ತರ ಎಷ್ಟು, ಈ ಥರ ಕೇಳ್ತಿರ್ತಾರಲ್ಲ. ಅವಾಗ ನಿಮಗೆ ಈ ಉನ್ನತ ಕೋನ ಅಂದ್ರೆ ಏನು, ಅವನತ ಕೋನ ಅಂದ್ರೆ ಏನು, ಇಲ್ಲಿ ಯಾವ ಎರಡು ಲಂಬಕೋನ ತ್ರಿಭುಜ ಬರ್ತಾವೆ, ಇಲ್ಲಿ ಸೈನ್ ಟೀಟಾ ತಗೋಬೇಕು, ಟ್ಯಾನ್ ಟೀಟಾ ತಗೋಬೇಕು, ಈ ಥರ ಹಲವಾರು ಡೌಟ್ಗಳು ಕ್ರಿಯೇಟ್ ಆಗ್ತಾವೆ. ಆ ಎಲ್ಲ ಡೌಟನ್ನು ಕೂಡ ನಿಮ್ಮ ಗುರುಗಳ ಹತ್ರ ತಿಳ್ಕೊಂಡು ಡೌಟ್ ಕ್ಲಿಯರ್ ಮಾಡಿಕೊಂಡು ಇನ್ನೊಬ್ಬರಿಗೆ ತಿಳಿಸ್ರಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ಲೆಕ್ಕ ನಿಮಗೆ ಬಹುಕಾಲ ನೆನಪಿನಲ್ಲಿ ಇರ್ತೈತಿ. ನೀವು ಒಂದು ಸುಮಾರು ಒಂದು ವಾರ ಆ ಲೆಕ್ಕ ಬಿಡಿಸ್ಲಿಲ್ಲ ಅಂದ್ರೆ ಕೂಡ ನಡೀತೈತಿ. ಈ ಈ ಥರ ನೀವು ಒಂದು ಸಮಸ್ಯೆನ ಇನ್ನೊಬ್ರು ತಿಳ್ಸಕ್ಕೆ ಟ್ರೈ ಮಾಡಿದ್ರೆ ಆಟೋಮೆಟಿಕಲಿ ಜಾಸ್ತಿ ಅರ್ಥ ಆಗ್ತಾ ಹೋಗುತ್ತೆ. ಇದು ಒಂದು ಬೆಸ್ಟ್ ಮೆಥಡ್. ಫಿಫ್ತ್ ಪಾಯಿಂಟ್ ಭಾಳ ಭಾಳ ಇಂಪಾರ್ಟೆಂಟ್. ಪೆನ್ಸಿಲ್ವೇನಿಯಾ ಯೂನಿವರ್ಸಿಟಿ ಒಂದು ಸಂಶೋಧನೆ ಪ್ರಕಾರ ಅವ್ರು ಏನು ಮಾಡಿದ್ರಂದ್ರೆ, ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಏನೆಲ್ಲ ಕಾರಣ ಆಗ್ತಾವ ಅಂಶಗಳು ಅನ್ನೋದನ್ನ ಸಂಶೋಧನೆ ಮಾಡಿದ್ರು. ಆ ಸಂಶೋಧನೆಯಿಂದ ತಿಳಿದು ಬಂದ ಅಂಶ ಏನಂದ್ರೆ, ಯಾವುದೇ ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಅವರ ಇಂಟೆಲಿಜೆಂಟ್ ಕೋಶೆಂಟ್ಗಿಂತ ಎರಡು ಪಟ್ಟು ಯಾವ್ದು ಕಾರಣ ಆಗತ್ತಂದ್ರೆ ಸೆಲ್ಫ್ ಡಿಸಿಪ್ಲಿನ್ ಮತ್ತು ಪರೀಕ್ಷೆನ ಪ್ರಾಕ್ಟೀಸ್ ಮಾಡೋದು, ಹಾರ್ಡ್ ವರ್ಕ್ ಮಾಡುವಂಥದ್ದು. ಅಂದ್ರೆ ಒಬ್ಬ ವ್ಯಕ್ತಿ ತುಂಬ ಜಾಣದನ, ಸಿಕ್ಕಾಪಟ್ಟೆ I Q ಐತಿ, ಒಬ್ಬ ವಿದ್ಯಾರ್ಥಿ ಎವರೇಜ್ ಅದನ. ಆದರೆ ಈ ಎವರೇಜ್ ವಿದ್ಯಾರ್ಥಿ ಸೆಲ್ಫ್ ಡಿಸಿಪ್ಲಿನ್, ಸ್ವಯಂ ಶಿಸ್ತಿನಿಂದ ಪ್ರತಿದಿನ ಇಂತಿಷ್ಟು ತಾಸು ಅಂತ ಅಭ್ಯಾಸ ಮಾಡ್ತಾನೆ, ಅತ್ಯುತ್ತಮವಾಗಿ ಹಾರ್ಡ್ ವರ್ಕ್ ಮಾಡಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಕತ್ತಾನ ಪರೀಕ್ಷೆನ ಅಂತಂದ್ರೆ ಆ ರ್ಯಾಂಕ್ ಜಾಣ ವಿದ್ಯಾರ್ಥಿಯನ್ನು ಕೂಡ ಎವರೇಜ್ ವಿದ್ಯಾರ್ಥಿ ಮೀರಿಸ್ಬೋದು. ಹಾಗಾಗಿ ಪರೀಕ್ಷೆಯನ್ನ ಪ್ರಾಕ್ಟೀಸ್ ಮಾಡೋದು, ತುಂಬಾ ಚೆನ್ನಾಗಿ ನಿರಂತರವಾಗಿ ಪ್ರಾಕ್ಟೀಸ್ ಮಾಡೋದು. ಪ್ರಾಕ್ಟೀಸ್ ಮಾಡೋದಂದ್ರೆ ಏನು? ಪರೀಕ್ಷೆಗೆ ನಾಲ್ಕು ಅಂಕದ ಪ್ರಶ್ನೆ ನಾಲ್ಕು ಕೇಳ್ತಾರೆ. ನಾಲ್ಕು ಅಂಕದ ಪ್ರಶ್ನೆ ನಾಲ್ಕು ಯಾವ ಯಾವ ಪಾಠದ ಮೇಲೆ ಕೇಳ್ತಾರ? ಈಗ ರೇಖಾತ್ಮಕ ಸಮೀಕರಣಗಳ ಘಟಕದ ಮೇಲೆ ಕೇಳ್ತಾರೆ ಒಂದು ಪ್ರಶ್ನೆ, ಗ್ರಾಫ್ ಅನ್ನ ಕೇಳ್ತಾರೆ. ಗ್ರಾಫ್ ಪರ್ಫೆಕ್ಟ್ ಮಾಡಿಬಿಟ್ಟು ನಾಲ್ಕಕ್ಕೆ ನಾಲ್ಕು ಅಂಕ ಬೀಳ್ತವೆ. ಈ ತರ ಸ್ಪೆಸಿಫಿಕ್ ಆಗಿ ಪ್ರಾಕ್ಟಿಕಲಿ ನಾಲ್ಕು ಅಂಕದ ಪ್ರಶ್ನೆ ಇಂತಿಂಥ ಪಾಠದಾಗ ಕೇಳ್ತಾರ, ಅದಿಷ್ಟು ಮಾಡಿಬಿಟ್ರೆ ನಮ್ಗೆ ಗ್ಯಾರಂಟಿ ಇಷ್ಟು ಅಂಕ ಬೀಳ್ತಾವೆ. ಈ ತರ ಸೈಂಟಿಫಿಕಲಿ ಥಿಂಕ್ ಮಾಡಿ ಏನು ಮಾಡ್ಬೇಕಂದ್ರೆ ನೀವು ಪರೀಕ್ಷೆಯನ್ನ ಪ್ರಾಕ್ಟೀಸ್ ಮಾಡೋದು. ಒಂದು ಪಾಠ ಅಂದ ತಕ್ಷಣ ಎಲ್ಲನೂ ಅಭ್ಯಾಸ ಮಾಡೋದಿಲ್ಲ, ಪರೀಕ್ಷಾ ಪಾಯಿಂಟ್ ಆಫ್ ವ್ಯೂ ಒಳಗೆ ಏನು ಅಭ್ಯಾಸ ಮಾಡ್ಬೇಕು ಅನ್ನೋದು ಮನದಟ್ಟು ಮಾಡ್ಕೊಳ್ಳೋದು. ಆ ಥರ ಪರೀಕ್ಷೆ ಪ್ರಾಕ್ಟೀಸ್ ಮಾಡೋದಂತ ಕರಿತೀವಿ ನಾವು. ಹಾಗಾಗಿ ತೀರಾ S L C just pass ಆದಂಥವ್ರು, third class pass ಆದಂಥವ್ರು ಮುಂದೆ ಡಿಗ್ರಿ ಎಲ್ಲ ಚೆನ್ನಾಗಿ ಓದಿ I A S ಕೂಡ ಪಾಸ್ ಆಗಿದ್ದಾರೆ. ಯಾಕೆ ಹಂಗೆ ಪಾಸ್ ಆದ್ರಂದ್ರೆ ಅವರ ನಿರಂತರ ಪ್ರಯತ್ನ, ಶ್ರದ್ಧೆಯಿಂದ ಅಭ್ಯಾಸ ಮಾಡಿರೋದು ಮತ್ತು ಪರೀಕ್ಷೆನ ಪ್ರಾಕ್ಟೀಸ್ ಮಾಡೋದು. I A S ಎಕ್ಸಾಮ್ಗೆ ಏನು ಕ್ವಶನ್ ಪೇಪರ್ ಇರ್ತೈತಿ, ಯಾವ ಥರ ಇರ್ತೈತಿ, ಒಂದು ಪ್ರಶ್ನೆಯನ್ನ ಲೆಂದಿ ಪ್ರಬಂಧ ಯಾವ ಥರ ಬರೀಬೇಕು, ಇವೆಲ್ಲವನ್ನು ಕೂಡ ಹೆಚ್ಚಿಗೆ ಅಭ್ಯಾಸ ಮಾಡಿ ಮಾಡಿ ಡ್ರಿಲ್ ಮಾಡಿ ಒಂದು ಸ್ಕಿಲ್ ಬೆಳಿತೈತೆ ಅವ್ರಿಗೆ. ಆ ಸ್ಕಿಲ್ ನಾಲೆಜ್ ಮಿಕ್ಸ್ ಆಗಿ ಅತ್ಯುತ್ತಮವಾದಂಥ ಫಲಿತಾಂಶ ಬರ್ತೈತಿ. ಆ, ನಿರಂತರವಾಗಿ ಸ್ಟಡಿ ಮಾಡ್ರಿ ಮತ್ತು ಪರೀಕ್ಷೆಯನ್ನ ಪ್ರಾಕ್ಟೀಸ್ ಮಾಡೋದು. ನೆಕ್ಸ್ಟ್ ಆರನೇ ಪಾಯಿಂಟ್, ಪಠ್ಯ ಪುಸ್ತಕದ ಎಲ್ಲ ಅಭ್ಯಾಸ ಲೆಕ್ಕಗಳು ಮತ್ತು ಮಾದರಿ ಲೆಕ್ಕಗಳು. ಪಾರ್ಟ್ ಒನ್, ಪಾರ್ಟ್ ಟು ಎರಡೂ ಟೆಕ್ಸ್ಟ್ ಬುಕ್ನಾಗಿಂದು ಯಾವುದೇ ಅಭ್ಯಾಸದ ಯಾವುದೇ ಲೆಕ್ಕ ಕೊಟ್ಟರು ಕೂಡ ಮಾಡಕ್ ಬರ್ತಿರ್ಬೇಕು. ಯಾವ್ದಾರ ಡೌಟ್ ಇದ್ರೆ ಮೊದಲು ತಿಳಿಸ್ಕೋಬೇಕು ಅದನ್ನು. ಮತ್ತು ಮಾದರಿ ಲೆಕ್ಕನೂ ಕೂಡ ಮಾಡ್ಬೇಕು. ಮಾದರಿ ಲೆಕ್ಕ ಎಲ್ಲ ಪಾಠದ ಮಾಡೋ ಅವಶ್ಯಕತೆ ಇಲ್ಲ, ಕೆಲವು ಅಧ್ಯಾಯಗಳಿದಾವೆ. ಈಗ ಉದಾಹರಣೆಗೆ ತ್ರಿಕೋನಮಿತಿ ಅನ್ವಯಗಳು, ಆ ತ್ರಿಕೋನಮಿತಿ ಪ್ರಸ್ತಾವನೆ, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು, ಸಮಾಂತರ ಶ್ರೇಣಿಗಳು, ವರ್ಗ ಸಮೀಕರಣಗಳು, ನಿರ್ದೇಶಾಂಕ ರೇಖಾಗಣಿತ, ಈ ಆರು ಅಥವಾ ಏಳು ಅಧ್ಯಾಯಗಳ ಮೇಲೆ ಹೆಚ್ಚಿಗೆ ಅನ್ವಯಿಕ ಸಮಸ್ಯೆಗಳು ಬೀಳೋದ್ರಿಂದ ಆ ಮಾದರಿ ಲೆಕ್ಕ ಬಿಡಿಸೋದ್ರಿಂದ ನೇರವಾಗಿ ಅದೇ ಬರ್ಬೋದು. ಬಟ್ ಆ ಸಮಸ್ಯೆ ಬಿಡಿಸಿದಂಥ ನಾಲೆಜ್ ಬೇರೆ ಸಮಸ್ಯೆ ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಯಾ ಟೆಕ್ಸ್ಟ್ ಬುಕ್ನಿಂದ ಯಾವುದೋ ಡೌಟ್ ಇಟ್ಕೊಳ್ಕೊಬಿಟ್ಟು ಎಲ್ಲವನ್ನು ಬಿಡ್ಸಕ್ಕೆ ಬರ್ತಿರ್ಬೇಕು. ಈ ವರ್ಷ ಮ್ಯಾಕ್ಸಿಮಮ್ ಟೆಕ್ಸ್ಟ್ ಬುಕ್ನಿಂದ ಪ್ರಾಬ್ಲಮ್ ಕೇಳ್ತಾ ಅಂತ ಹೇಳಿದಾರ. ಈ ಒಂದು ಪಾಯಿಂಟ್ ನಿಮಗೆ ಅತಿ ಹೆಚ್ಚು ಸಂಖ್ಯೆ ಗಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇನ್ನು ಏಳನೇ ಪಾಯಿಂಟ್, ಪ್ರಸ್ತುತ ವರ್ಷ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ನಾಲ್ಕು ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಒಂದು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ. ಆ ಐದು ಪ್ರಶ್ನೆ ಪತ್ರಿಕೆಯನ್ನು ನಿಖರವಾಗಿ ವಿಶ್ಲೇಷಣೆ ಮಾಡಿ ನಾವು ಯಾವ ಯಾವ ಪಾಠದಾಗ ಯಾವ ಥರ ಪ್ರಶ್ನೆ ಬರ್ತಾವಂತ ಈಗಾಗಲೇ ಚರ್ಚೆ ಮಾಡಿದ್ವಿ. ಆ, ಅದನ್ನ ನೀವು ಕರೆಕ್ಟ್ ವಿಶ್ಲೇಷಣೆ ಮಾಡಿ ಅಧ್ಯಾಯವಾರು ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಯಾವ ಥರ ಕೇಳ್ತಾರೆ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ಆ ರೀತಿ ನೀವು ಪರೀಕ್ಷೆಗೆ ತಯಾರು ಮಾಡೋದು. ಅಕಾರ್ಡಿಂಗ್ ಟು ಕ್ವಶನ್ ಪೇಪರ್ ನೀವು ಅಭ್ಯಾಸವನ್ನು ಮಾಡಬೇಕು. ಈಗ ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್, ಇದನ್ನ ಸ್ಟಡಿ ಮಾಡಕ್ಕೆ ಕೂತೀರಿ ಇವತ್ತು. ಏನನ್ನ ಪ್ರಿಪೇರ್ ಆಗ್ಬೇಕು? ಇಲ್ಲಿ ನೀವು ಮೂರು ಅಂಕದ ಒಂದು ಪ್ರಶ್ನೆ ಕೊಡ್ತಾರ, ಒಂದು ಅಂಕದ ಎರಡು ಕೊಡ್ತಾರ. ಇದು ಒಂದು ಪಾಸಿಬಿಲಿಟಿ. ಮೂರು ಅಂಕದ ಕೊಟ್ರೆ ಯಾವ್ದು ಕೊಡ್ತಾರ? ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, prove that root three is an irrational number. ಅಥವಾ ಅದು ಮಿಸ್ ಆದ್ರೆ ಏನ್ ಮಾಡ್ತಾರ?
ಎರಡು ಸಂಖ್ಯೆ ಕೊಟ್ಟು ಆ ಎರಡು ಸಂಖ್ಯೆಗಳ ಮಸ ಲಸ ಕಂಡುಹಿಡಿರಿ. Find the H C F and L C M of these two numbers and verify that product of H C F and L C M is equal to product of those two numbers. ಇದು ವೆರಿಫೈ ಮಾಡುವಂಥದ್ದು ಕೇಳ್ತಾರೆ. ಹಿಂಗೆ ನಿಖರವಾಗಿ ಮೂರಂಕದ ಪ್ರಶ್ನೆ ಇವ ಎರಡು ಸಾಧ್ಯತೆ, ಇವೆರಡು ಪರ್ಫೆಕ್ಟ್ ಮಾಡಿಬಿಟ್ಟು ಗ್ಯಾರಂಟಿ ಬೀಳ್ತವೆ. ಹಿಂಗೆ ಆ ಕ್ವಶನ್ ಪೇಪರ್ ಮನಸ್ಸಿನಾಗ ಇಟ್ಕೊಂಡು ಪ್ರತಿ ಪಾಠವನ್ನು ಕೂಡ ತಯಾರು ಮಾಡ್ತಾ ಹೋಗ್ಬೇಕು. ಎರಡು ಅಂಕದ ಪ್ರಶ್ನೆ ಕೇಳೋದ್ರ ವಾಸ್ತವ ಸಂಖ್ಯೆ ಮೇಲೆ ಏನು ಕೇಳ್ತಾರ? ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ ಎರಡು ಸಂಖ್ಯೆ ಕೊಟ್ಟು ಅದು ಮಸಲಸ ಕಂಡುಹಿಡಿರಿ ಅಂತ ಕೇಳ್ಬೋದು. ಒಂದು ಅಂಕ ಕೇಳಿದ್ರೆ ಏನು ಕೇಳ್ತಾರ? ಸಂಯುಕ್ತ ಸಂಖ್ಯೆ ಅಂದ್ರೆ ಏನು, ಕಾಂಪೋಸಿಟ್ ನಂಬರ್ ಅಂದ್ರೆ ಏನು, ಅಂಕಗಣಿತ ಮೂಲ ಪ್ರಮೇಯ ಆ, ವ್ಯಾಖ್ಯಾನಿಸಿ ಅಂತ ಕೇಳ್ಬೋದು. ಆಮೇಲೆ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನಂತ ಕೇಳ್ಬೋದು. ಎರಡು ಸಂಖ್ಯೆಗಳ ಮಸ ಲಸ ಕೇಳ್ಬೋದು. ಜಸ್ಟ್ ಏಳು ಮತ್ತು ಹನ್ನೆರಡರ ಮಸ ಎಷ್ಟು ಅಂತ ಕೇಳ್ಬೋದು. ಈ ಥರ ಹಲವಾರು ವಿಧಗಳಿದಾವೆ. ಈ ಥರ ಏನೇನು ಟೈಪ್ಸ್ ಇದಾವೆ ಕ್ವಶನ್ಸ್ ಎಲ್ಲವನ್ನು ಪ್ರಾಕ್ಟೀಸ್ ಮಾಡಿಬಿಡಿ. ಈ ಥರ ನೀವು ಪ್ರತಿ ಅಧ್ಯಾಯ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಗೆ ಅತಿ ಹೆಚ್ಚು ಅಂಕ ಬೀಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಎಂಟನೇ ಪಾಯಿಂಟ್ ಏನಂದ್ರೆ, ಮಂಡಳಿಯ ಕನಿಷ್ಠ ಹತ್ತು ಪ್ರಶ್ನೆ ಪತ್ರಿಕೆ ಆದರೂ ಬಿಡಿಸ್ಬೇಕು. ಈಗಾಗಲೇ ನಿಮಗೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ, ಒಂದು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ, ಐದು ಕ್ವಶನ್ ಪೇಪರ್ ಆಲ್ರೆಡಿ ಇದಾವು. ಆ, ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಒಳಗೆ ಮೂರು ಪರೀಕ್ಷೆ ನಡೆದವು. ಮಾರ್ಚ್ ಮಾರ್ಚ್ ಒಳಗೆ ಒಂದು ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು, ಈ ಥರ ಮೂರು ಪರೀಕ್ಷೆ ನಡೆದಿದ್ದು. ಅಲ್ಲಿ ಮೂರು ಕ್ವಶನ್ ಪೇಪರ್ ಸಿಕ್ಕು. ಎರಡ್ ಸಾವಿರದ ಇಪ್ಪತ್ತ್ಮೂರಾಗ ಎರಡು ಕ್ವಶನ್ ಪೇಪರ್ ಸಿಗ್ತಾವು. ಇಷ್ಟಾದ್ರೆ ಸಾಕು, ಸಫಿಷಿಯೆಂಟ್. ಆ ಹತ್ತು ಕ್ವಶನ್ ಪೇಪರ್ ನೀವು ಸಾಲ್ವ್ ಮಾಡಿಬಿಟ್ರೆ ಈಸಿಯಾಗಿ ನೀವು ಆ, ಎಪ್ಪತ್ತೈದು ಮೇಲೆ ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೋದು. ಯಾಕಂದ್ರೆ ಹತ್ತು ಟೈಪ್ ಕ್ವಶನ್, ಈಗ ಉದಾಹರಣೆಗೆ ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಮೂರು ಅಂಕದ ಒಂದು ಪ್ರಶ್ನೆ ಕೇಳ್ತಾರಂದ್ರೆ ಹತ್ತು ಪ್ರಶ್ನೆ ಸಿಗ್ತಾವೆ ನಿಮ್ಗೆ. ನೀವು ಮೂರು ಅಂಕದ ಪ್ರಶ್ನೆ ಹತ್ತು ಕ್ವಶನ್ ಪೇಪರ್ ಒಳಗೆ. ಮತ್ತು ಅದಕ್ಕೆ ಅಥವಾ ಪ್ರಶ್ನೆ ಅಂದ್ರೆ ಇಪ್ಪತ್ತು ಪ್ರಶ್ನೆ. ಇಪ್ಪತ್ತು ಪ್ರಶ್ನೆ ಅಂದ್ರೆ ಎಲ್ಲ ವೆರೈಟಿ ಕವರ್ ಆಗಿಬಿಟ್ಟಿರ್ತಾವೆ, ಅವೇ ರಿಪೀಟ್ ಆಗಿರ್ತಾವೆ ಮತ್ತು. ಹಾಗಾಗಿ ಅದಕ್ಕೆ ಹೈಯೆಸ್ಟ್ ಕ್ವಶನ್ ಪೇಪರ್ ಬಿಡಿಸೋದ್ರಿಂದ ಒಂದು ಕಾನ್ಸೆಪ್ಟನ್ನು ವಿವಿಧ ಆ್ಯಂಗಲಿಂದ ಯಾವ ಥರ ಪ್ರಶ್ನೆ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಾಗತ್ತೆ. ಜೊತೆಗೆ ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಕೂಡ ಜಾಸ್ತಿ ಆಗುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಒಂದು ಹತ್ತು ಕ್ವಶನ್ ಪೇಪರ್ ಆದರೂ ನೀವು ಬಿಡಿಸ್ಬೇಕು. ಸಿ ಬಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ರೆಫರ್ ಮಾಡಿ ಮೂರು ಮತ್ತು ನಾಲ್ಕು ಅಂಕ, ಐದು ಅಂಕದ ಸಮಸ್ಯೆಗಳನ್ನ ಬಿಡಿಸೋದು. ಈ ಎಲ್ಲ ಪಾಠದ ಬಿಡಿಸ್ಬೇಕಂತೇನಿಲ್ಲ. ಈಗ ಕ್ವಾಡ್ರಾಟಿಕ್ ಇಕ್ವೇಷನ್, ವರ್ಗ ಸಮೀಕರಣ ಆಧಾರ ಸಮಸ್ಯೆ ಒಂದು ಗ್ಯಾರಂಟಿ ಕೇಳ್ತಾರ. ಬರೀ ಪಠ್ಯಪುಸ್ತಕದ ಅಭ್ಯಾಸಗಳಲ್ಲಿರೋ ಸಮಸ್ಯೆಗಳಷ್ಟೇ ಸಾಲೋದಿಲ್ಲ, ಹೊರಗಿನ ಸಮಸ್ಯೆನ ಕೂಡ ಒಂದಿಷ್ಟು ಬಿಡಿಸ್ಬೇಕಾಗತ್ತೆ. ಅದಕ್ಕೆ C B S C question paper ಆನ್ಲೈನ್ನಲ್ಲಿ ಲಭ್ಯ ಇದಾವು, ಅಥವಾ C B S C question paper solve ಮಾಡಿದ್ದು ಒಂದು ಬುಕ್ಕ ಸಿಗ್ತಾವು, ಅಥವಾ ನೀವು ಇಲ್ಲಿ ಆಲ್ ಇನ್ ಒನ್ ಅಂತೇಳಿ ಒಂದು ಬುಕ್ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ C B S C question ಪೇಪರ್ನಾಗ ಏನು ಕೇಳಾರ ಪ್ರಶ್ನೆ ಚಾಪ್ಟರ್ ವೈಸ್ ಎಲ್ಲ ಸಾಲ್ವ್ ಮಾಡಿದ್ದಾರೆ, ತುಂಬ ಚೆನ್ನಾಗೈತಿ, ರೆಫರ್ ಮಾಡ್ಬೋದು ನೀವು. ಒಂದು ಟ್ವೆಂಟಿ ಪರ್ಸೆಂಟ್ ನೂ ಎಂಬತ್ತಕ್ಕೆ ಇಪ್ಪತ್ತಂಕ ಅಪ್ಲೈಡ್ ಕ್ವಶನ್ಸ್ ಬರ್ತಾವೆ. ಅಂದರೆ ಎಂಬತ್ತಕ್ಕೆ ಇಪ್ಪತ್ತು ಇಪ್ಪತ್ತಂಕ ಅನ್ವಯಿಕ ಸಮಸ್ಯೆಗಳು ಬರೋದ್ರಿಂದ ಯಾವ್ಯಾವ ಅಧ್ಯಾಯ ಮೇಲೆ ಕೇಳ್ತಾರೆ ಅನ್ವಯಿಕ ಸಮಸ್ಯೆ ಹೇಳಿದ್ರಲ್ಲ, ಒಂದು ಏಳು ಅಧ್ಯಾಯ, ಆ ಏಳು ಅಧ್ಯಾಯದ ಮೇಲೆ ಅನ್ವಯಿಕ ಸಮಸ್ಯೆಗಳು ಬರ್ತಾವೆ. ಆ ಏಳು ಅಧ್ಯಾಯ ಮೇಲ್ಮೈ ವಿಸ್ತೀರ್ಣ ಘನಫಲಗಳು, ತ್ರಿಕೋನಮಿತಿ ಅನ್ವಯಗಳು, ಸಮಾಂತರ ಶ್ರೇಣಿಗಳು, ಆಮೇಲೆ ತ್ರಿಭುಜಗಳು, ನಿರ್ದೇಶಾಂಕ ರೇಖಾಗಣಿತ, ಇವಿಷ್ಟು ಪಾಠಗಳ ಮೇಲೆ ನೀವು ಈ C B S C question ಪೇಪರ್ನಾಗ ಏನು ಪ್ರಶ್ನೆ ಕೇಳಿದಾರೆ ಅದನ್ನು ಬಿಡಿಸ್ಬಿಟ್ರೆ ನಿಮಗೆ ಅದೇ ಸಮಸ್ಯೆ ರಿಪೀಟ್ ಆಗ್ಬೋದು, ಅಥವಾ ಆ ಸಮಸ್ಯೆ ಬಿಡಿಸಿದಂಥ ನಾಲೆಜ್ ಹೊಸ ಸಮಸ್ಯೆ ಬಿಡಿಸೋಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್, ಇಷ್ಟೆಲ್ಲ ಗೊತ್ತಾಯ್ತು ನಿಮಗೆ ಏನೇನು ಮಾಡಿದ್ರೆ ಏನಾಗ್ತೈತೆ ಅನ್ನೋದು. ಬಟ್ ಪ್ರಾಕ್ಟೀಸೇ ಮಾಡದೇ ಇದ್ರೆ ನೀವು ಅಂಕ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. Practice, practice, practice. This is the only way to learn mathematics. ನಾವು ಎಷ್ಟೇ ಇಂಟೆಲಿಜೆಂಟ್ ಇರಲಿ, ನಾನು ಹದಿನೈದು ವರ್ಷ ಕಲಿಸಿದ್ರು ಕೂಡ ನಾನು ಬಿಡಿಸದೇ ಇದ್ರೆ ನನಗೂ ಕೂಡ ಗಣಿತ ಅರ್ಥ ಆಗೋದಿಲ್ಲ. ಅದಕ್ಕೆ ನೀವು ಆ, ಪ್ರತಿದಿನ ಕನಿಷ್ಠ ಒಂದೂವರೆ ಎರಡು ತಾಸು ಗಣಿತನ ಬಿಡಿಸ್ತಾ ಹೋಗ್ರಿ. ಖಂಡಿತವಾಗ್ಲೂ ಕೂಡ ನಿಮ್ಮದು ರ್ಯಾಪಿಡ್ ಡೆವಲಪ್ಮೆಂಟ್ ಆಗುತ್ತೆ. ಈ ಹತ್ತು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಈ ಥರ ಪ್ರಾಕ್ಟೀಸ್ ಮಾಡಿರಿ. ಖಂಡಿತವಾಗ್ಲೂ ಕೂಡ ನಿಮಗೆ ಆ, ಬರುವಂಥ ಮಾರ್ಚ್ ಇಪ್ಪತ್ನಾಲ್ಕೇನು ವಾರ್ಷಿಕ ಪರೀಕ್ಷೆ ನಡೀತೈತಿ ಗಣಿತ, ಅದರಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋತೀರಿ ಅಂತ ಹೇಳ್ತಾ, ಮತ್ತೇನಾರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರದ ವಿಡಿಯೋ ಬೇಕನ್ನೋದು ನಿರೀಕ್ಷೆ ಇದ್ರೆ ಆ ಥರ ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟನ್ನು ಅನುಸರಿಸಿ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಮತ್ತು ನಿಮ್ಮ ನಿರೀಕ್ಷೆಗಳು, ಬೇಕು ಬೇಡಿಕೆಗಳ ಆಧಾರದ ಮೇಲೆ ನಿಮಗೆ ಪರೀಕ್ಷೆಗೆ ಅನುಕೂಲಿಸುವಂಥ ವಿಡಿಯೋಗಳನ್ನು ಮಾಡ್ತಾ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.